ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಸಂಡೇ ನೈಟಿಂದ ವಿಡಿಯೋ ಮಾಡ್ತೀನಿ. ಸಂಡೇ ಸ್ಪೆಷಲ್ ಇವತ್ತು ಚಿಕನ್ ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ತೀನಿ. ಬನ್ನಿ ಹೇಗೆ ಮಾಡೋಣ ಅಂತ ನೋಡೋಣ. ತುಂಬಾ ಚೆನ್ನಾಗಿರುತ್ತೆ, ಸ್ಪೈಸಿಯಾಗಿ ಸೂಪರಾಗಿರುತ್ತೆ ಮಾತ್ರ. ಬೇಗನೆ ಮಾಡ್ಕೋ, ಕಡಿಮೆ ಮಸಾಲೆಯಲ್ಲಿ. ಇವಾಗ ಮೊದಲಿಗೆ ಒಂದು ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಆ ಪಾತ್ರೆಗೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ. ಇದಕ್ಕೆ ಕಡಿಮೆ ಹಾಕಬೇಕು ಯಾವಾಗ್ಲೂ. ಎಣ್ಣೆ ಜಾಸ್ತಿ ಆದರೆ ಅಷ್ಟು ಚೆನ್ನಾಗಾಗಲ್ಲ. ಇದಕ್ಕೆ ಇವಾಗ ಎಣ್ಣೆ ಕಾದ ನಂತರ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಹಾಕೋಣ. ಈರುಳ್ಳಿನೂ ಕೂಡ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡೋಣ. ನಾನು ಒಂದು ಕೆ ಜಿ ಚಿಕನ್ನ ಸಾಂಬಾರು ಮಾಡ್ತಿರೋದು. ತುಂಬ ದಿನ ಆಗಿತ್ತು ನಾನು ಈ ಥರ ಸಾಂಬಾರು ಮಾಡಿ, ಇವಾಗ ಮಾಡ್ತಾಯಿದ್ದೀನಿ. ಇವಾಗ ಇದಕ್ಕೆ ವಾಶ್ ಮಾಡಿ ಇಟ್ಕೊಂಡಿರುವಂಥ ಚಿಕನ್ನ ಹಾಕೋಣ. ಸಾಮಾನ್ಯವಾಗಿ ನಾನು ಚಿಕನ್ ಗ್ರೇವಿ ಮತ್ತು ಲೆಗ್ ತವಾ ಫ್ರೈ ಜಾಸ್ತಿ ಮಾಡಿದ್ದೀನಿ. ಈ ಸಾಂಬಾರು ಮಾಡಿ ತುಂಬ ದಿನ ಆಗಿತ್ತು ನಾನು, ಹಾಗಾಗಿ ಇವತ್ತು ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ತೀನಿ. ಮೊದಲಿಗೆ ಚಿಕನ್ ಹಾಕಿ ಅದ್ರ ಮೇಲೆ ಸ್ವಲ್ಪ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡೋಣ. ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಅಡಿಗೆ ಅರಿಶಿನ ಇಷ್ಟನ್ನು ಹಾಕಿ ಚಿಕನ್ನ ಒಗ್ಗರಣೆಯನ್ನ ಚೆನ್ನಾಗಿ ಫ್ರೈ ಮಾಡೋಣ. ಇಲ್ಲ ಅಂದರೆ ಇದು ಒಂದು ಸೆವೆಂಟಿ ಫೈವ್ ಪರ್ಸೆಂಟು ಕುಕ್ ಆಗಬೇಕು. ಎಷ್ಟು ಚೆನ್ನಾಗಿ ನಾವು ಒಗ್ಗರಣೆಯಲ್ಲಿ ಇದನ್ನ ನಾವು ಫ್ರೈ ಮಾಡ್ತೀವಿ ಅಷ್ಟು ಚೆನ್ನಾಗಿ ಬರುತ್ತೆ ಸಾಂಬಾರಂತೂ. ಸಾಂಬಾರಿಗೆ ಬೇಕಾಗಿರುವಂಥ ಮಸಾಲೆ ಇದು ನೋಡಿ, ಇಷ್ಟೇ ಹಾಕೋದು ನಾನು. ಒಂದು ಮೂರಿಂದ ನಾಲ್ಕು ಚಕ್ಕೆ, ಲವಂಗ ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನು ಗಸಗಸೆ, ಎರಡು ಟೇಬಲ್ ಸ್ಪೂನ್ ಹುರ್ಗಡ್ಲೆ, ಒಂದು ಸ್ವಲ್ಪ ತೆಂಗಿನಕಾಯಿ ಮತ್ತು ಈರುಳ್ಳಿ, ಇಷ್ಟೇ ಹಾಕೋದು. ಕಾಯಿನ ಯಾವಾಗಲೂ ಸಾಂಬಾರು ಮಾಡಬೇಕಾದ್ರೆ ಸ್ವಲ್ಪ ಚೆನ್ನಾಗಿ ಬಳ್ತಿರಬೇಕು, ಅಂಥ ಕಾಯಿನ ಯೂಸ್ ಮಾಡಿ ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಸಾಂಬಾರಂತೂ ಸಖತ್ತಾಗಿ ಬರುತ್ತೆ. ಮತ್ತು ಇದೀಗ ಚೆನ್ನಾಗಿ ನೀಟಾಗೆಲ್ಲ ಸುಂಟಾದಮೇಲೆ ರುಬ್ಬಿರುವಂಥ ಮಸಾಲೆನ ಹಾಕ್ತಾಯಿದ್ದೀನಿ. ಸ್ವಲ್ಪ ಮಸಾಲೆನ ಎತ್ತಿಟ್ಕೊಂಡಿದ್ದೀನಿ, ಯಾಕೆಂದರೆ ಪೀಸಸ್ಗೆ ಬೇಕಾಗುತ್ತೆ. ನಾವು ಚಿಕನ್ನ ಮತ್ತೆ ಸಪ್ರೇಟ್ ತೊಗೊಂಡು ಒಗ್ಗರಣೆ ಮಾಡ್ತೀವಲ್ಲ, ಅವಾಗ ಬೇಕಾಗುತ್ತೆ. ಮತ್ತು ಇವಾಗ ಅದೇ ಜಾರಿಗೆ ನೀರು ಹಾಕ್ಕೊಂಡು ನಮ್ಗೆ ಎಷ್ಟು ಹದ ಬೇಕು ಅಷ್ಟು ನೀರನ್ನ ಹಾಕೋತಾ ಇದ್ದೀನಿ. ಇವಾಗ ನೀವು ತುಂಬ ತೆಳ್ಳಗೆ ಮಾಡಬೇಕು ಅಂದರೆ ತೆಳ್ಳನ್ನು ಮಾಡ್ಕೋಬೋದು, ಮತ್ತು ಗಟ್ಟಿ ಬೇಕು ಅಂದರೆ ಗಟ್ಟಿನೂ ಮಾಡ್ಕೋಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ ಮಾತ್ರ, ಸಖತ್ತಾಗಿರುತ್ತೆ ಚಿಕನ್ ಸಾಂಬಾರು. ನೋಡಿ, ಈಗ ಸಾಂಬಾರು ಕೂಡ ರೆಡಿಯಾಗಿದೆ. ಇವಾಗ ಇದಕ್ಕೆ ಸ್ಟವ್ ಮೇಲೆ ಒಂದು ಕಡೆ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಈರುಳ್ಳಿ, ಈರುಳ್ಳಿನೂ ಅಷ್ಟೇ ಇದಕ್ಕೆ ಸ್ವಲ್ಪ ಹಾಕ್ತಾಯಿದ್ದೀನಿ. ಸಾಂಬಾರು ಹಾಕಿದ್ದೀನಲ್ಲ, ಹಾಗಾಗಿ ಈರುಳ್ಳಿ ತುಂಬ ಜಾಸ್ತಿ ಹಾಕಿದ್ರೆ ಸ್ವೀಟ್ ಆಗಿಬಿಡುತ್ತೆ ಸಾಂಬಾರು, ಹಾಗಾಗಿ ನಾನು ಸ್ವಲ್ಪ ಕಡಿಮೆ ಹಾಕಿದ್ದೀನಿ. ಇವಾಗ ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿ ಇದಕ್ಕೆ ಇವಾಗ ಸಾಂಬಾರಲ್ಲಿರುವಂಥ ಚಿಕನ್ನೆಲ್ಲ ಇದಕ್ಕೆ ಹಾಕೋತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಸಾಂಬಾರು ಸಖತ್ತಾಗಿರುತ್ತೆ ಮತ್ತು ಪೀಸಸ್ ಅಂತೂ ಸೂಪರಾಗಿರುತ್ತೆ.
ನೋಡಿ, ಇವಾಗ ಒಗ್ಗರಣೆಯಲ್ಲೇ ಸ್ವಲ್ಪ ಬಾಡಿಸಿ ಇದನ್ನು ಇದಕ್ಕೆ ಇವಾಗ ಇನ್ನೂ ಸ್ವಲ್ಪ ಎತ್ತಿಟ್ಕೊಂಡಿಲ್ಲ ಆ ಮಸಾಲೆನೂ ಕೂಡ ಹಾಕ್ತಾಯಿದ್ದೀನಿ. ನಾನು ಎಕ್ಸ್ಟ್ರಾ ಮಸಾಲೆನೂ ಹಾಕಲ್ಲ, ಇಷ್ಟೇ ಮಸಾಲೆ ಹಾಕೋದು. ಚಿಕನ್ ಮಸಾಲೆ ಆಗಲಿ ಸ್ಪೈಸಸ್ಸಲ್ಲಿ ಜಾಸ್ತಿ ಏನೂ ಯೂಸ್ ಮಾಡಲ್ಲ. ಮನೇಲೇ ಮಾಡಿರುವಂಥ ಸಾಂಬಾರು ಪೌಡ್ರು ಮತ್ತು ಇಷ್ಟೇ ನಾನು ತೋರಿಸಿದ್ನಲ್ಲ ಅಷ್ಟೇ ಸಾ ಮಸಾಲೆನ ಹಾಕೋದಷ್ಟೇ. ಇವಾಗ ಸಾಂಬಾರು ಪೌಡ್ನು ಕೂಡ ಹಾಕೋತಾ ಇದ್ದೀನಿ. ನಾನು ಒಂದೂವರೆ ಟೇಬಲ್ ಸ್ಪೂನ್ ಸಾಂಬಾರು ಪೌಡ್ರ್ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಸ್ಪೈಸಿಯಾಗಿ ಮಾತ್ರ. ಈ ಥರ ಮಾಡೋದ್ರಿಂದ ಯಾವುದೇ ರೀತಿ ಮಸಾಲೆ ಜಾಸ್ತಿ ಇರಲ್ಲ, ಹಾಗಾಗಿ ಹೆಲ್ತಿಯಾಗಿರುತ್ತೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತೆ. ಈಗ ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಇನ್ನೊಂದು ಸಲ ಬಾಡಿಸಿ ಒಂದೇ ಒಂದು ನಿಮಿಷ ಕಡಿಮೆ ಉರಿಯಲ್ಲಿ ಮುಚ್ಚಿಟ್ಟರೆ ಸಾಕು. ರುಚಿ ರುಚಿಯಾದ ಸ್ಪೈಸಿಯಾಗಿರುವಂಥ ಚಿಕನ್ ರೆಡಿಯಾಗಿರುತ್ತೆ. ಇವಾಗ ಒಂದೇ ಒಂದು ನಿಮಿಷ ಇದನ್ನು ಮುಚ್ಚಿಡೋಣ. ಮುಚ್ಚಿಡೋದ್ರಿಂದ ಚೆನ್ನಾಗಿ ಮಸಾಲೆ ಮತ್ತು ಉಪ್ಪು ಖಾರ ಎಲ್ಲ ನೀಟಾಗಿ ಹಿಡ್ದಿರ್ತೇನೆ. ನೋಡಿ, ಇವಾಗ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿದೆ ಅಂತ, ತುಂಬಾ ಚೆನ್ನಾಗಿದೆ ಮಾತ್ರ. ಫ್ಲೇವರ್ ಅಷ್ಟೇ ಸಖತ್ತಾಗಿ ಬರ್ತಾಯಿದೆ. ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ ಹೇಗಿದೆ ಅಂತ ನೀವೇ ಕಮೆಂಟ್ ಮಾಡ್ತೀರಾ. ಇವಾಗ ಸಾಂಬಾರು ಅಷ್ಟೇ ನೋಡಿ ಕುದೀತಾ ಇದೆ, ಎಷ್ಟು ಗಟ್ಟಿಯಾಗಿದೆ ಅಂತ. ಇದ್ರ ಜೊತೆ ಮುದ್ದೆ, ರೈಸು, ಚಪಾತಿ ಎಲ್ಲಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇದಕ್ಕೆ ಮುದ್ದೆ ಮಾಡ್ಕೊಂಡಿದ್ದೀನಿ. ನಮ್ಗೆ ಯಾವಾಗಲೂ ನಾನ್ ವೆಜ್ಜಿಗೆ ಈರುಳ್ಳಿ ಇಲ್ಲ ಅಂದರೆ ಇಷ್ಟನೇ ಆಗಲ್ಲ. ಹಾಗಾಗಿ ನಾವು ಈರುಳ್ಳಿನ ಯಾವಾಗಲೂ ಕಂಪಲ್ಸರಿ ನಾನ್ ವೆಜ್ಜಿಗೆ ಆಗಲಿ ಮೊಟ್ಟೆಗೆ ಆಗಲಿ ಈರುಳ್ಳಿನ ಯೂಸ್ ಮಾಡ್ತಾ ಇರ್ತೀವಿ.
ಫ್ರೆಂಡ್ಸ್, ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.